Balachandra Sankashtahara Ganapati Vrata. ಪ್ರತಿ ತಿಂಗಳು ಹುಣ್ಣಿಮೆ ಆದ ನಾಲ್ಕು ದಿನಗಳ ನಂತರ ಸಂಕಷ್ಟಹರ ಚತುರ್ಥಿ ಬರುತ್ತದೆ. ಸಾಮಾನ್ಯವಾಗಿ ಚತುರ್ಥಿಯನ್ನು ಗಣೇಶನನ್ನು ಪೂಜಿಸಲು ಸಮರ್ಪಿಸಲಾಗಿದೆ. ಒಂದು ತಿಂಗಳಲ್ಲಿ ಪ್ರತಿ ಸಂಕಷ್ಟಿ ಚತುರ್ಥಿಗೂ ವಿಭಿನ್ನ ಹೆಸರು ಮತ್ತು ಕತೆ ಇರುತ್ತದೆ. ಮಾರ್ಚ್ ತಿಂಗಳಲ್ಲಿ ಬಾಲಚಂದ್ರ ಸಂಕಷ್ಟಿ ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ಕೃಷ್ಣ ಪಕ್ಷದ ನಾಲ್ಕನೇ ದಿನ ಅಂದರೆ ಹದಿನೇಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಗಣೇಶನ ವ್ರತ ಆಚರಿಸುತ್ತಾರೆ. ಈ ದಿನ ಮುಂಜಾನೆಯಿಂದ ಸಂಜೆಯವರೆಗೆ ಉಪವಾಸ ಮಾಡಬಹುದು. ವಿಘ್ನ ನಿವಾರಕ ಗಣೇಶನನ್ನು ಬುದ್ಧಿವಂತಿಕೆ, ಸಮೃದ್ಧಿಯ ದೇವರು ಎಂದು ಪೂಜಿಸಲಾಗುತ್ತದೆ. ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ಪೂಜೆ ಅಥವಾ ವಿಧಿವಿಧಾನವನ್ನು ಪ್ರಾರಂಭಿಸುವ ಮುನ್ನ, ಯಾವುದೇ ಶುಭ ಸಮಾರಂಭ ಮಾಡುವ ಮುನ್ನ ಗಣೇಶನನ್ನು ಪೂಜಿಸುವ ಪ್ರತೀತಿ ಇದೆ. ಬಾಲಚಂದ್ರ ಸಂಕಷ್ಟಿ ಚತುರ್ಥಿಗೆ ಹೆಚ್ಚಿನ ಧಾರ್ಮಿಕ ಮಹತ್ವವಿದೆ. ಗಣೇಶನನ್ನು ವಿಘ್ನ ನಿವಾರಕ ಎಂದು ಕರೆಯಲಾಗುತ್ತದೆ. ತೊಂದರೆಗಳನ್ನು ನಿವಾರಿಸುವವನು ಎಂದು ಅರ್ಥ. ಸಂಕಷ್ಟ ಚತುರ್ಥಿ ದಿನದಂದು ಭಕ್ತರು ಮುಂಜಾನೆಯಿಂದ ಮುಸ್ಸಂಜೆಯವರೆಗೆ ಉಪವಾಸ ಆಚರಿಸುತ್ತಾರೆ. ಜೀವನದಲ್ಲಿ ಒಂದಾದ ನಂತರ ಒಂದರಂತೆ ಸಮಸ್ಯೆ ಅನುಭವಿಸುತ್ತಿರುವವರು, ಅಡೆತಡೆಗಳನ್ನು ಎದುರಿಸುತ್ತಿರುವ ಭಕ್ತರು ಗಣೇಶನನ್ನು ಪೂಜಿಸಬಹುದು. ಈ ಚತುರ್ಥಿ ಪೂಜೆ ಕೈಗೊಳ್ಳುವವರಿಗೆ ಸಂಪತ್ತು ಸಮೃದ್ಧಿ ದೊರೆಯುತ್ತದೆ. ಪೂಜಾ ಮುಹೂರ್ತ ಮಾರ್ಚ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು, ಚೈತ್ರ ಮಾಸ ಕೃಷ್ಣ ಚತುರ್ಥಿ, ಚಂದ್ರೋದಯದ ಸಮಯ ಹದಿನೇಳು ಮಾರ್ಚ್ ರಾತ್ರಿ ಎಂಟು ಐವತ್ತೊಂಬತ್ತು. ಪೂಜಾ ವಿಧಿ ವಿಧಾನ. ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಿ ವಿಧಾನ: ಬೆಳಗ್ಗೆ ಬೇಗ ಎದ್ದು ನಿತ್ಯಕರ್ಮವನ್ನು ಪೂರೈಸಿ ಪವಿತ್ರ ಸ್ನಾನ ಮಾಡಿ. ಪೂಜಾ ಮಣೆಯ ಮೇಲೆ ರಂಗೋಲಿ ಇಟ್ಟು ಅದರ ಮೇಲೆ ತಟ್ಟೆ ಇಟ್ಟು ನಂತರ ಗಣೇಶ ವಿಗ್ರಹವನ್ನು ಇರಿಸಿ ತುಪ್ಪದಿಂದ ದೀಪವನ್ನು ಹಚ್ಚಿ ಹಳದಿ ಹೂವಿನ ಹಾರವನ್ನು ಗಣಪತಿಗೆ ಅರ್ಪಿಸಬೇಕು. ಗಣೇಶನಿಗೆ ತಿಲಕ ಹಚ್ಚಿ ಮನೆಯಲ್ಲಿ ತಯಾರಿಸಿದ ಮೋದಕ, ಲಡ್ಡು ಮತ್ತು ದರ್ಬೆಯನ್ನು ಅರ್ಪಿಸಿ. ಬಿಳಿ ಎಕ್ಕದ ಗಿಡದ ಹೂವಿನ ಹಾರ, ಗರಿಕೆಯನ್ನು ಸಮರ್ಪಿಸಿ ಗಣೇಶನಿಗೆ ಇಷ್ಟವಾದ ಕಡುಬು ಅಥವಾ ಖೀರು ಅಥವಾ ನೈವೇದ್ಯವನ್ನು ಕೂಡ ಅರ್ಪಿಸಬಹುದು. ಧೂಪ, ದೀಪ, ನೈವೇದ್ಯಗಳಿಂದ ಗಣೇಶನನ್ನು ಪೂಜಿಸಿದ ನಂತರ ಓಂ ಬಾಲಚಂದ್ರಯೇ ನಮಃ ಎಂದು ನೂರ ಎಂಟು ಬಾರಿ ಜಪಿಸಿ. ಈ ಮಂತ್ರವನ್ನು ಕೂಡ ಪಠಿಸಬಹುದು. ಓಂ ಗಂ ganapatye ನಮಃ, ಓಂ ಶ್ರೀ ಗಣೇಶಯೇ ನಮಃ, ಓಂ ಬಾಲಚಂದ್ರಯೇ ನಮಃ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು.